ಹಂಸನು ರಾಜನ ಮುಂದೆ ಅಳುತ್ತಾ ಹೇಳಿದನು, ನನ್ನ ಹಂಸಿನಿ ನನ್ನ ವಿರಹದಲ್ಲಿ ಅಳುತ್ತಾ ಪ್ರಾಣ ತ್ಯಜಿಸುತ್ತೇನೆ. ಆದ್ದರಿಂದ ಅರಸನೇ, ದಯವಿಟ್ಟು ನನ್ನನ್ನು ಬಿಡಿ. ನಾನು ಮರಳಿ ಇಲ್ಲಿ ಬರುವುದಿಲ್ಲ. ಹಂಸನ ಮಾತುಗಳನ್ನು ಕೇಳಿ ರಾಜ ನಳನ ಹೃದಯ ದಯೆ ಮತ್ತು ಕರುಣೆಯಿಂದ ತುಂಬಿತು. ಇದರಿಂದಾಗಿ ನಳನು ಹಂಸನನ್ನು ಮುಕ್ತಗೊಳಿಸಿದನು. ನಳನ ದಯಾಳುತೆಗೆ ಆಕರ್ಷಿತನಾದ ಹಂಸನು ತನ್ನ ಕುಟುಂಬದ ಬಳಿಗೆ ವಿದರ್ಭ ದೇಶಕ್ಕೆ ಹಿಂದಿರುಗಿದನು. ಕುಟುಂಬದ ಬಳಿಗೆ ಹಿಂದಿರುಗಿದ ನಂತರ ಹಂಸನು ತನ್ನ ಹಂಸಿನಿಗೆ ಎಲ್ಲಾ ಘಟನೆಗಳನ್ನು ವಿವರಿಸಿದನು. ನಂತರ ಹಂಸನು ನಳನ ಸ್ವಭಾವ ಹಾಗೂ ಗುಣಗಳನ್ನು ವರ್ಣಿಸುತ್ತಾ ಹೇಳಿದನು, ನಮ್ಮ ರಾಜಕುಮಾರಿಯು ಸಹ ಲಕ್ಷ್ಮಿಯಂತಿರುವ ಗುಣವಂತಿ ಹಾಗೂ ಸೌಂದರ್ಯವಂತಿಯಾಗಿದ್ದಾಳೆ. ದೇವತೆಗಳೇ ಅವಳನ್ನು ಪತ್ನಿಯಾಗಿ ಬೇಕೆಂದು ಆಸೆಪಡುತ್ತಾರೆ. ಆದ್ದರಿಂದ ನಳ ಮತ್ತು ದಮಯಂತಿಯು ಪರಸ್ಪರ ಹೊಂದಾಣಿಕೆಯಾಗುವವರು. ಹೀಗೆ ಕೆಲವು ದಿನಗಳು ಕಳೆಯುತ್ತವೆ. ಒಂದು ದಿನ ಸಖಿಯರೊಂದಿಗೆ ಉದ್ಯಾನವನದಲ್ಲಿ ಸಂಚರಿಸುತ್ತಿದ್ದ ರಾಜಕುಮಾರಿ ದಮಯಂತಿ ಸರೋವರದ ಬಳಿಗೆ ಬಂದು ಕುಳಿತಳು. ಅಲ್ಲಿ ಹೂವಿನ ಕಮಲಗಳನ್ನು ನೋಡಿಯುತ್ತಿದ್ದಳು. ಆಗಲೇ ಆ ಸುಂದರ ಹಂಸನನ್ನು ನೋಡಿದಳು. ರಾಜ ನಳನಂತೆ ದಮಯಂತಿಯು ಹಂಸನನ್ನು ಹಿಡಿಯಲು ಪ್ರಯತ್ನಿಸಿದಳು. ಅವಳಿಗೆ ಹಂಸನನ್ನು ಹಿಡಿಯಲು ಆಗುತ್ತಿದ್ದಾಗ ಹಂಸನು ನಗುತ್ತಾ ಹೇಳಿದರು, ರಾಜಕುಮಾರಿಯೇ, ನನ್ನ ಸೌಂದರ್ಯ ರಾಜ ನಳನ ಮುಂದೆ ಏನೂ ಅಲ್ಲ. ನಳನು ಅತ್ಯಂತ ದಯಾಳು, ಗುಣವಂತ ಮತ್ತು ದೇವತೆಗಳಿಗಿಂತಲೂ ಸುಂದರನು. ಆದ್ದರಿಂದ ನನ್ನನ್ನು ಹಿಡಿಯುವುದಕ್ಕಿಂತ ನಳನತ್ತ ನಿಮ್ಮ ಮನಸ್ಸನ್ನು ಆಕರ್ಷಿಸಬೇಕು. ಹಂಸನು ರಾಜಕುಮಾರಿ ದಮಯಂತಿಗೆ ನಳನ ಬಗ್ಗೆ ಮಾಡಿದ ವರ್ಣನೆ ಆಕೆಯ ಹೃದಯವನ್ನು ತಲ್ಲಣಗೊಳಿಸಿತು. ಅವಳಿಗೆ ನಳನನ್ನು ಕಂಡದ್ದೇ ಇಲ್ಲದಿದ್ದರೂ ಆತನ ದಯಾಳು ಸ್ವಭಾವ, ಸೌಂದರ್ಯ ಹಾಗೂ ಗುಣಗಳನ್ನು ಕೇಳಿದ ಆಕೆಯ ಮನಸ್ಸು ಆತನತ್ತ ಆಕರ್ಷಿತವಾಯಿತು. ದಿನದಿನಕ್ಕೂ ಅವಳ ಮನಸ್ಸು ನಳನ ಭಾವನೆಗಳಲ್ಲಿ ತೊಡಗಿತು. ಆಕೆಯ ಸಖಿಯರು ಇದನ್ನು ಗಮನಿಸಿ ದಮಯಂತಿಯು ಯಾವಾಗಲೂ ಕನಸಲ್ಲಿ ತೇಲುತ್ತಿರುವುದಾಗಿ ಭಾವಿಸಿದರು. ಇತ್ತ ಹಂಸನು ಮರುಕಡೆ ನಳನ ಬಳಿಗೆ ಹಿಂತಿರುಗಿ ದಮಯಂತಿಯ ಸೌಂದರ್ಯ ಮತ್ತು ಆಕೆಯ ಮನದಾಸೆಯನ್ನು ವಿವರಿಸಿತು. ನಳನಿಗೂ ಕೂಡ ಆಕೆಯ ಮೇಲೆ ಪ್ರೀತಿ ಉಂಟಾಯಿತು. ಇಬ್ಬರು ಮೆಚ್ಚಿದರೂ ಅವರು ಇನ್ನೂ ಭೇಟಿಯಾಗಿರಲಿಲ್ಲ. ಇದಾದ ಮೇಲೆ ದಮಯಂತಿಯ ತಂದೆ ರಾಜ ಭೀಮನು ದಮಯಂತಿಗೆ ಸ್ವಯಂವರವನ್ನು ಘೋಷಿಸಿದರು. ಅನೇಕ ರಾಜರು ಮತ್ತು ದೇವತೆಗಳೂ ಕೂಡ ಆ ಮಹಾಸಮಾರಂಭದಲ್ಲಿ ಪಾಲ್ಗೊಳ್ಳಲು ಸಿದ್ಧರಾದರು. ನಳನು ಸಹ ಅದರಲ್ಲಿ ಭಾಗವಹಿಸಲು ನಿರ್ಧರಿಸಿದನು.